ಕೆಂಪವ್ರು ಗೊತ್ತಿರಬೇಕು, ಈ ಒಂದು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಭಾಗದಲ್ಲಿ ಪಿರಮಿಡ್ ಮೆಡಿಟೇಷನ್ ಅಂತ ಪ್ರಾರಂಭ ಆಯಿತು. ಗೊತ್ತಿದಾರಲ್ರಿ? ಪತ್ರಿಜಿಯವರು, ಬ್ರಹ್ಮರ್ಷಿ ಪತ್ರಿಜಿಯವ್ರದ್ದು ಪಿರಮಿಡ್ ಮೆಡಿಟೇಷನ್. ಇಷ್ಟು ಜನ ಫೀದಾ ಆಗ್ಲಕತ್ತಿದ್ದಾರೆ ಅಂದರೆ ಜಗತ್ತಿಗೆ ಮಾನಸಿಕ ನೆಮ್ಮದಿ ಬೇಕಾಗಿದೆ. ಈಗ ಜಸ್ಟ್ ಕಣ್ಣು ಮುಚ್ಕೊಳ್ಬೇಕು, ಆಯಿತು, ವಿಪಶ್ಯನ ಕ್ರಿಯೆಯನ್ನು ಮಾಡ್ತಾ ಹೋಗಬೇಕು. ಆನಾಪಾನ ಸತಿ ಅಂತ ಹೇಳ್ತಾರೆ ಅವ್ರು. ಉಸಿರಿನ ಮೇಲೆ ಗಮನ ಕೊಡಬೇಕು. ಅದು ನಮಗೆ 12ನೇ ಶತಮಾನದ ಪ್ರಾಣಲಿಂಗ ಧ್ಯಾನ ಇದ್ದೇ ಇದೆ. ಆದರೆ ಒಂದೊಂದು ಭಾಗವನ್ನು ನಮ್ಮ ವಚನ ಚಳುವಳಿ ಒಂದೊಂದು ಭಾಗವನ್ನು ತಗೊಂಡುಕೊಂಡು ಚೆನ್ನಾಗಿ ಮಾರ್ಕೆಟ್ ಮಾಡ್ತಾರೆ. ಬಟ್ ಒಟ್ಟಾರೆ ಒಟ್ಟು ಆಶಯಗಳನ್ನು ಇಟ್ಕೊಂಡಿರ್ತಕ್ಕಂಥ ಈ ಒಂದು ಧರ್ಮ ನಾವು ಒಡಚೂರಾಗ್ತಾ ಇದ್ದೀವಿ. ಅಂದರೆ ನಮ್ಮದು ಒಂದು ಸಾಂಸ್ಥಿಕವಾಗಿರ್ತಕ್ಕಂಥ ಧರ್ಮದ ಪ್ರಜ್ಞೆಯನ್ನು ನಾವು ಧರ್ಮವನ್ನು ಸಾಂಸ್ಥಿಕ ರೀತಿಯಲ್ಲಿ ಬೆಳೆಸ್ಕೊಂಡು ಹೋಗ್ಲಕತ್ತಿದ್ದೀವಿ. ಆದ್ರೆ ಧರ್ಮವನ್ನು ಇಟ್ಕೊಂಡು ಸಾಂಸ್ಥಿಕವಾಗಿ ನಾವು ವಿಚಾರ ಮಾಡೋದು ಕಡಿಮೆ ಆಗಿದೆ. ಹಾಗಾಗಿ ನಾವು ಮೂಲ ಆಶಯಗಳಲ್ಲಿ ಇದ್ದು ಬಿಟ್ಟರೆ ಅಲ್ಲಿ ಅದಕ್ಕೆ ಲಿಂಗಾನಂದ ಅಪ್ಪಾಜಿಗಳು ಭಾಳ ಚಂದ ಹೇಳ್ತಾರೆ, ನೀನಾವ ಪೀಠವ ಏರಿದ ಸ್ವಾಮಿ, ಅವಕಾಶ ಸಿಕ್ಕರೆ ನಾಯಿಯು ಏರುವುದು, ಬಿಡುವುದರಾಡಂಬರವ ಕಾಮಿ, ಭಕ್ತರ ಹೃದಯ ಪೀಠ ಗೆದ್ದು ಅವರಿಗೆ ಸರಿಯಾದ ಮಾರ್ಗವನ್ನು ತೋರಿಸುವನೇ ನಿಜವಾದ ಸ್ವಾಮಿ ಅಂತ. ಅದಕ್ಕೆ ಜಂಗಮನಾದವನು ಅರಿವನ್ನು ನೀಡಬೇಕು. ಕೇವಲ ಅರಿವನ್ನು ನೀಡೋದಲ್ಲ, ಆಚಾರಕ್ಕೆ ಇಳಿಸಬೇಕು. ಆಚಾರಕ್ಕೆ ಇಳಿಸಿದ ಮೇಲೆ ಸ್ವಯಂ ಗುರುವಾಗಿ ಅವರನ್ನು ನೋಡಬೇಕು. ನೋಡಿದ ಮೇಲೆ ಅದಕ್ಕಾಗಿ ನೋಡ್ರಿ, ಲಿಂಗಾನಂದ ಅಪ್ಪಾಜಿಯವರಲ್ಲಿ ಎಂಥ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇತ್ತು ಅಂದ್ರೆ, ಅವರು ತಾವು ಸ್ವಯಂ ಗುರು ಆದರು. ಆದರೆ ನಾನು ಗುರು, ನೀನು ಶಿಷ್ಯಳು, ನಾನು ಹೇಳ್ದಂಗೆ ಕೇಳಬೇಕಂತ ಹೇಳಿಲ್ಲ. ಅವ್ರನ್ನ ಸ್ವಯಂ ಗುರು ಅಷ್ಟೇ ಅಲ್ಲ, ಮಹಾ ಜಗದ್ಗುರುಗಾಗಿ ಮಾಡಿದರು ಅವ್ರನ್ನ. ಅವರಲ್ಲಿರ್ತಕ್ಕಂಥ ವಿದ್ವತ್, ಅವರಲ್ಲಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಧರ್ಮ ಸಂಘಟನೆ, ಸಾಹಿತ್ಯದ ಪ್ರಭೆ. ಅಂದರೆ ಇಲ್ಲಿ ನೋಡ್ರಿ, ವಚನಗಳನ್ನು ಸ್ವಲ್ಪ ನೋಡ್ತಾ ಹೋಗಬೇಕು. ಶರಣರು ಒಬ್ರಿಗೊಬ್ರು ಶರಣ ಮಾಡ್ತಾ ಹೋಗ್ತಾರೆ. ಎಷ್ಟು ಅಹಂಕಾರವನ್ನು ನಿರಸನ ಮಾಡ್ಕೊಳ್ತಾರಂದರೆ, ಇವತ್ತು ನಿನ್ನೆ ವೇದಿಕೆ ಮೇಲೆ ಕುಂತ್ಕೊಂಡು, ಪೀಠದ ಮೇಲೆ ಕುಂತ್ಕೊಂಡು ಅಲ್ಲಂ ಪ್ರಭು ಥರ ಮಾತಾಡಿದರು ನಮಗೆ ಭಾರತಿ ಕೆಂಪಯ್ಯರು. ನೋಡ್ರಿ, ಇವತ್ತು ಪೂರ ಕೆಳಗೆ ಕುಂತಾರೆ. ಈಗ ನಾವೇನು ಮಾಡ್ಲಾಕತ್ತೀವಿ? 6 ಗೋಷ್ಠಿ ನಾನೇ ಇರ್ಬೇಕಂತ ಕುಂತೀನಿ ಇಲ್ಲಿ. ನೋಡ್ರಿ ಹೆಂಗದ ಅಹಂಕಾರ ಬಂದದಲ್ಲ ನಮಗೆ, ಬಂದದಿಲ್ರಿ, ಬಂದದ. ಆದ್ರೆ ಅನಿವಾರ್ಯ ಅಂತ ಪರಿಸ್ಥಿತಿ ನಾವು ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಶರಣರು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅಹಂಕಾರವನ್ನು ಕಳ್ಕೊಳ್ಬೇಕು. ಅದಕ್ಕಾಗಿ ಗುರುಮುಟ್ಟಿ ಗುರು ಆಗ್ತಕ್ಕಂಥ ಸೂತ್ರ ನಮ್ಮಲ್ಲಿದೆ ಹೊರತಾಗಿ ಗುರುವಿನ ಗುಲಾಮ ಇಲ್ಲ. ಗುರುವಿನ ಗುಲಾಮ ವೈದಿಕತೆಯಲ್ಲಿದೆ, ಶೈವರಲ್ಲಿದೆ. ಅವನು ಎಷ್ಟೇ ಜ್ಞಾನಿ ಆಗಿರಲಿ, ಒಂದು ಬಾರಿ ಅವನ ಅಜ್ಞಾನಿ ಗುರುವಿನಿಂದ ಅವನು ಗೊತ್ತಿರಲಾರ್ದಾಗ ದೀಕ್ಷೆ ತೊಗೊಂಡಂದ್ರೆ ಅವ್ರ ಮಾತೇ ಕೇಳ್ಕೊಂಡಿರ್ಬೇಕು ಅವ.
ಇಂಥದ್ದು ಒಡೆದಾಕಿ ವಿಮರ್ಶಾ ಪ್ರಜ್ಞೆಯಿಂದ ನಾವು ಬದುಕಬೇಕು. ಒಂದು ವೇಳೆ ಅಂಥ ಗುರು ಇದ್ದಂದರೆ ಶಿಕ್ಷಾ ಗುರುವನ್ನು ಮಾಡ್ಕೋರಿ. ಆ ಶಿಕ್ಷಾ ಗುರು ನಂತರದಲ್ಲಿ ಮೋಕ್ಷ ಗುರು ಬಸವಣ್ಣವರು ನೇರವಾಗಿ ಹೋಗ್ಬಿಡ್ರಿ ನೀವು. ವಚನ ಸಾಹಿತ್ಯ ಇದೆ, ವಚನ ನಮಗೆ ದಾರಿದೀಪ ಇದೆ, ವಚನಗಳು ನಮಗೆ ಮಾರ್ಗದರ್ಶನವನ್ನು ಮಾಡ್ತವೆ ಅಂತೇಳಿ. ಹಾಗಾಗಿ ನಾವು ಸಾಧ್ಯವಾದಷ್ಟು ಅರಿವನ್ನು ಆಚಾರಕ್ಕೆ ತಂದು ಆ ನಮಗೆ ಲಾಂಛನಗಳು ಆಚರಣೆ ಆಗಬಾರದು. ಲಾಂಛನಗಳು ಒಂದು ಅರ್ಥದಲ್ಲಿ ನಮಗೆ ಗೊತ್ತಿಲ್ಲಾರ್ದಾಗ ಅದ್ರ ಮೇಲೆ ಭಕ್ತಿ ಬರಬೇಕು ಅಂತೇಳಿ ಮಾಡಿದ್ದದ. ನಾವು ಹಂಗೆ ಮುಂದುವರ್ಕೊಂಡು ಹೋದ್ವಿ ಅಂತಂದರೆ ನಾವು ಸಹಿತ ಸತ್ತ ಸಂಪ್ರದಾಯಗಳಾಗಿಬಿಡ್ತೀವಿ, ಸತ್ಯ ಸಂಪ್ರದಾಯ ಆಗಲ್ಲ. ಅದಕ್ಕೆ ನಾವು ಜಡ ಸಂಪ್ರದಾಯಗಳಾಗಲಾರದೆ ನಮ್ಮ ಲಾಂಛನಗಳು ಅರಿವು ತೋರಿಸ್ಬೇಕು. ಗುರು ಅಂದರೆ ಏನಪ್ಪ? ಅರಿವಿನ ಪ್ರಜ್ಞೆ. ಆಮೇಲೆ ಅರಿವಿನ ಪ್ರಜ್ಞೆ ಬಂದ ಮೇಲೆ ಗುರುವನ್ನ ಬಿಟ್ಬಿಡ್ಬೇಕಂತಲ್ಲ, ಕೃತಜ್ಞತಾ ಭಾವ ಇರಬೇಕು. ಆದರೆ ಆ ಗುರುವನ್ನೇ ಪಾದ ಪೂಜೆ ಮಾಡಿಕೊಂಡು, ಆ ಗುರುವನ್ನೇ ಕೆಳಗೆ ಕೊಡ್ಕೊಂಡು, ಅದನ್ನೇ ನೀರು ಕೊಡ್ಕೊಂತ ಈಗೆಲ್ಲ ಧೂಳುಪಾಕ ಸಂಸ್ಕೃತಿ ಮಹಾರಾಷ್ಟ್ರದಲ್ಲಿ ಭಾಳ ಅದ ರೀ. ನಾವು ಹೋಗ್ತಾ ಇರ್ತೀವಲ್ಲ, ಕಾಲು ತೊಳೆದಿದ್ದೇ ತೊಳೆದಿದ್ದು ಮಾಡಿದ್ದೆ ಮಾಡ ಮ್ಯಾಕ್ಸಿಮಮ್ ನಾವು ಎಲ್ಲ ಬಿಡಿಸಿಬಿಟ್ಟಿದ್ದೀವಿ. ಆದರೆ ಅನಿವಾರ್ಯ ಎಂಬಂತೆ ಸಡನ್ಲಿ ತೊಗೊಂಡು ಬಂದು ಹಾಕೇ ಬಿಡ್ತಾರೆ ನಮಗೆ ಗೊತ್ತಿಲ್ಲಾರ್ದಂಗೆ. ಅವರಿಗೆ ನಿಧಾನಕ್ಕೆ ಪರಿವರ್ತನೆ ಮಾಡಿ ದೀಕ್ಷಾ ಸಂಸ್ಕಾರವನ್ನು ಕೊಟ್ಟು ಇವತ್ತು ಅದನ್ನೆಲ್ಲ ಪಾದಪೂಜೆಯನ್ನು ಸಂಪೂರ್ಣವಾಗಿರ್ತಕ್ಕಂಥ ನಿಷೇಧವನ್ನು ನಾವು ಈಗ ಜಾರಿಗೆ ತರ್ತಾ ಇದ್ದೀವಿ. ಕಾರಣ ಏನು ಅಂತಂದರೆ, ಅವ್ರು ಹೇಳಿದರು, ಪಾದ ಅಂದರೆ ಜ್ಞಾನ, ಪಥ ಅರಿವಿನ ಮಾರ್ಗ, ವಿಶ್ವ ಚೈತನ್ಯ ಈ ಶಕ್ತಿ ನಮ್ಮ ಹೇಳ್ತಾರೆ ಮಹಾಂತೇಶ್ ಸರ್ ಅವರು, ಮತ್ತು ನಮ್ಮದೇ ಆಗಬಾರ್ದು. ವಿಶ್ವ ಪ್ರಾಣಶಕ್ತಿ ಈ ಎನರ್ಜಿ ಇಲ್ಲಿದೆ. ಆ ಒಂದು ಶಕ್ತಿ ನಮ್ಮ ಲಿಂಗದ ಮುಖಾಂತರವಾಗಿ ಆವಿರ್ಭವಿಸ್ಕೊಂಡು ನಮ್ಮ ಅಂತರಂಗವನ್ನು ಪ್ರವೇಶ ಮಾಡದೆ ನಿಜವಾಗಿರ್ತಕ್ಕಂಥ ಪಾದೋದಕ ಅದ. ಆದರೆ ಅದನ್ನು ಬಿಟ್ಕೊಟ್ಟು ನಾವು ವ್ಯಕ್ತಿ ಹಿಂಬಾಲಕರಾಗಿ ಪಾದಪೂಜೆ ಮಾಡ್ಕೊಂಡು ಹೋದ್ವಿ ಅಂದರೆ ಅರಿವಿನ ಕೊರತೆ ಉಂಟಾಗ್ತದೆ, ಆಚಾರ ಮಾರ್ಗಕ್ಕೆ ಬಹುದೂರ ಉಳಿದುಕೊಂಡು ಬಿಡ್ತೀವಿ. ಅದಕ್ಕಾಗಿ ವೈಚಾರಿಕ, ವೈಜ್ಞಾನಿಕ ಮತ್ತು ಅಷ್ಟೇ ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ಒಂದು ಧರ್ಮ ಇದು ಬಸವ ಧರ್ಮ ಆಗಿರೋದ್ರಿಂದ ಇದು ಮೊಟ್ಟ ಮೊದಲ ಪ್ರವೇಶ ಪ್ರಾರಂಭ ಆಗೋದು ಎಲ್ಲಿಂದ ಅಂದರೆ ಅದು ಅಷ್ಟಾವರಣಗಳಿಂದ. ಅದಕ್ಕಾಗಿ ಈ ಒಂದು ಚಿಕ್ಕ ಮಕ್ಕಳಿಗೆ ಅದರ ಮೂಲ ಜ್ಞಾನವನ್ನು ತಿಳಿಸಿಬಿಟ್ರೆ ಆವಾಗ ತನ್ನಿಂದ ತಾನೇ ಆಚರಣೆಗೆ ಬಂದುಬಿಡ್ತಾರೆ ಅವರು. ಲಿಂಗ ಅಂದ್ರೇನು, ಗುರು ಅಂದ್ರೇನು, ಜಂಗಮ ಅಂದ್ರೇನು, ಪ್ರಸಾದ ಅಂದ್ರೇನು, ಪಾದೋದಕ ಅಂದ್ರೇನು, ಮಂತ್ರ ಅಂದ್ರೇನು, ಇವೆಲ್ಲವನ್ನು ಸರಿಯಾಗಿ ಅದ್ರ ಮೂಲ ಆಶಯಗಳನ್ನ ಹೇಳ್ತವ. ಈಗ ಹೇಳಿದ್ರು ಗುರು ಅಂದರೆ ಅರಿವಿನ ಪ್ರಜ್ಞೆ, ಲಿಂಗ ಅಂತಂದರೆ ಅದ್ರ ವೈಜ್ಞಾನಿಕತೆ ತಿಳಿಸ್ಬೇಕು. ಯಾಕಂದರೆ ಹಿಂದಿನ ಕಾಲದಲ್ಲಿ ವೈಜ್ಞಾನಿಕತೆ ಇರಲಿಲ್ಲ, ಆಧ್ಯಾತ್ಮಿಕ ಭಾವದಲ್ಲಿ ನೋಡ್ಕೊಂಡು ಬಂದ್ವಿ. ಆದರೆ ಇವತ್ತು ಪ್ರತಿಯೊಂದು ಮಕ್ಕಳಿಗೆ ನೀವು ಒಂದು ತಾರ್ಕಿಕವಾಗಿರ್ತಕ್ಕಂಥ ಅಂತ್ಯ ಒಂದು ಸತ್ಯವನ್ನು ಹೇಳಲೇಬೇಕು. ಅವ್ರಿಗೆ ವೈಜ್ಞಾನಿಕ ಮನೋಭಾವನೆ ಇಟ್ಕೊಂಡೇ ಅವರಿಗೆ ತಿಳಿಸ್ತಾ ಹೋಗ್ಬೇಕು. ಅಂದಾಗ ಮಾತ್ರ ಒಪ್ತಾರೆ ಅವ್ರು, ಇಲ್ಲಾಂದ್ರೆ ಒಪ್ಪೋದಿಲ್ಲ. ಹಾಗಾಗಿ ವೈಜ್ಞಾನಿಕತೆಯನ್ನು ಇಟ್ಕೊಂಡು ನಾವು ತಿಳಿಸಿದಾಗ ಲಿಂಗದ ಮಹತ್ವ ಅವರು ಅರ್ಥ ಮಾಡ್ಕೊಳ್ತಾರೆ.
ಲಿಂಗ ಅಂತಂದರೆ ಎರಡು ಅರ್ಥದಲ್ಲಿ, ಒಂದು ಪರಮಾತ್ಮನ ಚೈತನ್ಯದ ಕುರು ಹೀಗಿದೆಪ್ಪ, ನಿನ್ನೊಳಗಡೆ ಅಂತರಂಗದಲ್ಲಿ ನೀನು ಮನಸ್ಸನ್ನು ಶಾಂತ ಮಾಡ್ಕೊಳ್ಬೇಕಾದ್ರೆ ಯೋಗ ಮಾಡಬೇಕು. ಆಮೇಲೆ ಲಿಂಗ ಅಂತಂದರೆ ಜಂಗಮ, ಅಂದರೆ ಪರಮಾತ್ಮನ ಎಲ್ಲಿದ್ದಾನೆ? ಪ್ರತಿಯೊಬ್ಬ ಹೃದಯದಲ್ಲಿದ್ದಾನೆ. ಅದಕ್ಕೆ ನಿನ್ನ ತಂದೆ ತಾಯಿಯನ್ನು, ನಿನ್ನ ಬಂಧು ಬಳಗವನ್ನು, ನಿನ್ನ ಕುಟುಂಬವನ್ನು, ಮತ್ತು ಹೊರಗಿನ ನೆರೆಹೊರೆ ಗೆಳೆಯರನ್ನು, ಶಾಲೆಯಲ್ಲಿ ಶಿಕ್ಷಕರನ್ನು, ಎಲ್ಲರಲ್ಲೂ ಪರಮಾತ್ಮನ ಭಾವವನ್ನು ಕಂಡುಬಿಟ್ರೆ ನೀನು ಲಿಂಗ ಪೂಜೆ ಮಾಡ್ಕೊಂಡಿದ್ದಕ್ಕೆ ಸಾರ್ಥಕ ಆಗ್ತದಪ್ಪ ಅಂತ. ಅಲ್ಲಿ ನಮಗೆ ನೈತಿಕತೆ, ಸಹೋದರತೆ ಭಾವ ಎಲ್ಲವನ್ನೂ ಬೆಳೆಸಿದ, ಸಮಾನತೆ ಭಾವ ಬೆಳೆಸ್ದಂಗಾಗುತ್ತೆ. ಈ ರೀತಿಯಾಗಿ ಮಕ್ಕಳಿಗೆ ಬೋಧನೆಯನ್ನು ಮಾಡತಕ್ಕಂಥ ಒಂದು ಜ್ಞಾನ ಶಿಬಿರದ ಅವಶ್ಯಕತೆ ಭಾಳ ಇದೆ ಅಂತ ತಿಳ್ಕೊಂಡೆ ಇದು ನಾವು ಜ್ಞಾನ ಶಿಬಿರ ಅಂತ ಮಾಡ್ತಾ ಇದ್ದೀವಿ ಹೊರತಾಗಿ ಇದು ಒಂದು ಪ್ರೋಗ್ರಾಮ್ ಅಲ್ಲ, ಕಾರ್ಯಕ್ರಮ ಅಲ್ಲ. ಇದು ಕಾರ್ಯಕ್ರಮ ಅಂದ್ರೆ ಜಾತ್ರೆ ಇರ್ತಿತ್ತು, ಪರುಷ ಇರ್ತಿತ್ತು, ಮೆರವಣಿಗೆ ಇರ್ತಿತ್ತು, ಅವೆಲ್ಲ ಇರ್ತಿತ್ತು. ಹಾಗಾಗಿ ಅದನ್ನು ನಾವು ಮಾಡಲಾರ್ದೆ ನೇರ ನೇರ ಒಂದು ಅನುಭವ ಮಂಟಪದ ಚರ್ಚೆಗೋಷ್ಠಿಯಲ್ಲಿ ಯಾವ ರೀತಿಯಾಗಿ ವಿಮರ್ಶಾತ್ಮಕ ವಿಚಾರವನ್ನು ಮಾಡಿ ಆ ಅನುಭವದ ಮಂಥನದಿಂದ ಬರ್ತಕ್ಕಂಥ ವಚನದ ವೈಭವ ನೋಡ್ಬೇಕು ನೀವು. ಆ ರೀತಿಯಾಗಿ ನೀವು ಇಲ್ಲಿ ತಿಳ್ಕೊಂಡು ತಿಳ್ಕೊಂಡು ಮನನ ಮಾಡ್ಕೊಂಡು ಮಾಡಿಕೊಂಡು ಮಕ್ಕಳಿಗೆ ಆ ರೀತಿ ಬೋಧನೆಯನ್ನು ಮಾಡ್ತಾ ಮಕ್ಕಳಿಗೂ ಆ ರೀತಿ ತಿಳಿಸ್ತಾ ನೀವು ಅರಿವಿನ ಪ್ರಜ್ಞೆ ಮಕ್ಕಳನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶನೇ ಈ ಕಾರ್ಯಕ್ರಮದ ಆಗಿದೆ. ಅದಕ್ಕೆ ನಾವು ಸಿದ್ದು ಯಾಪಲ್ ಪರಿಸರ ಪ್ರೊಫೆಸರ್ಗೆ ಹೇಳ್ತೀವಿ, ನಾವು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಸ್ವಾಮಿಗಳೆಲ್ಲ ಶರಣರ ಜ್ಞಾನವನ್ನು ನೇರವಾಗಿ ಹೃದಯಕ್ಕೆ ಮುಟ್ಟಿಸ್ತಕ್ಕಂಥ ಒಂದು ಮಾಧ್ಯಮದ ವಕ್ತಾರರು ನಾವು ಆಗಿರೋದ್ರಿಂದ ಅಂಥ ಒಂದು ಯಾವುದೇ ರೀತಿಯ ಪ್ರಮಾದಗಳು ನಡೆಯೋದಿಲ್ಲ ಅಂತ ತಿಳ್ಕೊಂಡು ಈ ಮುಖಾಂತರ ಸ್ಪಷ್ಟಪಡಿಸ್ತಾ, ತಾವೂ ಸಹಿತ ಈ ಅಷ್ಟಾವರಣಗಳ ಅರಿವಿನ ಮಾರ್ಗದ ಆಳದಲ್ಲಿದ್ದೀರಿ. ಮತ್ತು ಆಳವದಲ್ಲಿ ಹೋದಾಗ ನಾವು ಒಂದಿಷ್ಟು ಅನುಭಾವಿಕ ನೆಲೆಯಲ್ಲಿ ಹೋಗಬೇಕಾದ್ರೆ ಒಂದಿಷ್ಟು ಆಧ್ಯಾತ್ಮ ಪ್ರವೇಶ ಮಾಡಬೇಕಾಗತ್ತೆ. ಅಷ್ಟಾವರಣಗಳನ್ನು ಅವು ತಿಳ್ಕೊಂಡ ಮೇಲೆ ಬಿಟ್ಟು ಬಿಡಬೇಕಂತಲ್ಲ, ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅದು. ಯಾಕಂದರೆ ಅಂಗಲಿಂಗ ಸಾಮರಸ್ಯದ ಬೆಸುಗೆ ಅದು. ಹಾಗಾಗಿ ಆ ಅಷ್ಟಾವರಣ ಕೊನೆತನೂ ಸಹಿತ ಇರ್ತವೆ, ಆದರೆ ಅರಿವಿನ ಪ್ರಜ್ಞೆಯಲ್ಲೇ ಅವನ್ನ ತೊಗೊಂಡು ಬರಬೇಕು ಅಂತ, ಅದು ಆಚರಣೆಗೆ ತರಬೇಕು ಅಂತ. ಸೊ ಹೀಗಾಗಿ ನೋಡ್ರಿ, ನಾವೆಲ್ಲ ಸುತ್ತಮುತ್ತಲು ನೋಡ್ತಾ ಇದ್ದೀವಿ ಪ್ರಪಂಚದಲ್ಲಿ ಆ ಅರಿವಿನ ಕೊರತೆಯಿಂದ ಕಾರಣಕ್ಕೋಸ್ಕರವಾಗಿ ಇವತ್ತು ಜಗತ್ತಿನಲ್ಲಿ ಅನೇಕ ರೀತಿಯ ಅನೈತಿಕ ಮಾರ್ಗಗಳು ನಡೀತಿದ್ದಾವೆ, ಅತ್ಯಾಚಾರ ಮಾರ್ಗಗಳು ನಡೀತಿದ್ದಾವೆ, ಒಬ್ಬರನ್ನೊಬ್ಬರು ದ್ವೇಷ, ಮತ್ಸರ, ಸಂಶಯ ಬುದ್ಧಿ ಇವೆಲ್ಲ ಯಾಕಾಗ್ತವೆ ಅಂತಂದರೆ ಮೂಲ ಜ್ಞಾನದ ಕೊರತೆ ಆಗಿರೋದ್ರಿಂದ. ನನ್ನೊಳಗೂ ಪರಮಾತ್ಮದನಪ್ಪ, ನಿಮ್ಮೊಳಗೂ ಪರಮಾತ್ಮ ಇದಾನ, ನಾವು ಯಾರನ್ನ ದ್ವೇಷ ಮಾಡೋಕೆ? ಬಸವಣ್ಣವ್ರು ಎಷ್ಟು ಚಂದ ಹೇಳ್ಕೊಳ್ತಾರೆ. ನೀವು ಮಾನಸಿಕ ಮನಃಶಾಸ್ತ್ರದ ವಚನಗಳನ್ನು ನೀವು ಓದಬೇಕು, ಭಾಳ ಚೆನ್ನಾಗಿ ಹೇಳ್ತಾರೆ. ಕಾರಣದ ಠಾಬಿನಲ್ಲಿ ಜರಿದಡೆಂದಡೆ ಕೇಳಿ ಪರಿಣಾಮಿಸಬೇಕು, ಅದೇನು ಕಾರಣವೆಂದರೆ ಕೊಳ್ಳದೆ ಕೊಡದೆ ಅವರಿಗೆ ಸಂತೋಷವಾದಾಗಿ ಎನ್ನ ಮನದ ತದ್ವೇಷವಳಿದು ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವಂತರು. ನನ್ನ ಬಗ್ಗೆ ತಿಳ್ಕೊಂಡಿಲ್ಲ ಅವ್ರು ನನಗೆ ಬೈತಾರೆ ಅಂದ್ರೆ ತಿಳ್ಕೊ, ಅವರೆಲ್ಲ ಅಜ್ಞಾನ ಕಾರಣ ಆಗಿದೆ ಅಂತ. ಅದಕ್ಕೆ ಯಾವುದೋ ವಿಕೃತ ಒಂದು ಸಂತೋಷ ಪಡ್ತಾರಂದ್ರೆ ಪರವಾಗಿಲ್ಲ, ನನಗೆ ಬೈಯೋದ್ರಿಂದ ಅವನಿಗೆ ಸಂತೋಷ ಆಗ್ತಂದ್ರೆ ಪರಮಾತ್ಮ ನಗುತ್ತಾನಂತ ತಿಳ್ಕೊಳ್ರಿ ಅಂತ.
ಇವತ್ತು ಬೆಳಗ್ಗೆ ನೋಡ್ರಿ, ನೆಗೆಟಿವನ್ನು ಪಾಸಿಟಿವ್ ಆಗಿ ಹೆಂಗೆ ತೊಗೊಳ್ಬೇಕು ಅನ್ನೋದು ಬೆಳಗ್ಗೆ ಉದಾಹರಣೆ. ಜೋರಾಗಿ ಹಿಂಗೆ ಹೋಗ್ಬೇಕಾದ್ರೆ ನೋಡಲಿಲ್ಲ, ಕಲ್ಲು ಹತ್ಬಿಡ್ತು. ಅವ್ರು ಒಬ್ಬ ಅವರು ಬಂದು ಯಪ್ಪ ರಕ್ತ ಎಲ್ಲ ಕಾಲಿಗೆ ಬಂದುಬಿಡ್ತಲ್ಲ ಅಂತ ಹಿಂಗೆ ಹಿಡಿದ್ಲು. ಅವಾಗ ನನ್ನೊಳಗಡೆ ಎಷ್ಟು ರಕ್ತ ಹೊರಗಡೆ ಬರುತ್ತಲ್ಲ, ಎಷ್ಟು ಚಂದದ ಅಂತಂದು, ಯಪ್ಪ ಇಷ್ಟು ಕಾಲಿಗೆ ಹತ್ತಿದ ರಕ್ತ ಬರ್ತದೆ ಹೊಗಳ್ತಿರಲ್ಲ ಅಂತ. ನಾವು ಎಷ್ಟರ ಮಟ್ಟಿಗೆ ಪಾಸಿಟಿವ್ ಆಗಿ ತೊಗೊಂಡ್ಬಿಡ್ತೀವಿ ಅಂದರೆ, ಬಸವಣ್ಣವ್ರ ವಚನಗಳನ್ನ ಹೋದರೆ ಅಲ್ಲಿ ನಮಗೆ ನೋವು ಅನ್ನೋದೇ ಇರಲ್ಲ, ನಮಗೆ ನೆಗೆಟಿವ್ ನಕಾರಾತ್ಮಕ ಯೋಚನೆ ಅನ್ನೋದೇ ಇರಲ್ಲ, ಎಲ್ಲರಲ್ಲೂ ಪರಮಾತ್ಮನ ಭಾವವನ್ನು ಕಂಡುಬಿಡ್ತೀವಿ. ಆವಾಗ ನಮ್ಮ ಮನಸ್ಸು ಸೂಪರ್ ಮೈಂಡ್ ಆಗುತ್ತೆ, ಮನಸ್ಸು ಘನಮನ ಆಗುತ್ತೆ. ಅದಕ್ಕೋಸ್ಕರವಾಗಿ ಇವು ಅಷ್ಟಾವರಣಗಳು, ಪಂಚಾಚಾರಗಳು ಮತ್ತು ಆಚಾರ ಮಾರ್ಗ, ಅಂದರೆ ಶಟಸ್ಥಲದ ಆಚಾರ ಮಾರ್ಗ. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಜ್ಞಾನ ಪ್ರಸಾರವೇ ಮುಖ್ಯವಾಗಿರ್ತಕ್ಕಂಥ ಇಂಟೆನ್ಷನ್ ಈ ದಾನಮ್ಮ ದೇವಿ ಉತ್ಸವ. ಸಾಂಕೇತಿಕ, ಯಾಕಂದರೆ ಅವ್ರ ಕ್ಷೇತ್ರ ಇದೆ ಅಂತೇಳಿ. ಆದರೆ ಮುಖ್ಯವಾಗಿರ್ತಕ್ಕಂಥ ಇದರ ಜ್ಞಾನ ಶಿಬಿರ ಅಂದರೆ ಸಮಾಗಮ. ನೀವೆಲ್ಲರೂ ಸಮಾಗಮ ಆಗಬೇಕು ಮತ್ತು ಜ್ಞಾನದ ಆ ಒಂದು ವಿಸ್ತಾರತೆಯನ್ನು ಹೆಚ್ಚಿಸಿಕೊಳ್ಳಬೇಕು ಅಂತ ಒಂದೇ ಕಾರಣದಿಂದ ಈ ಒಂದು ಪ್ರತಿ ವರ್ಷವೂ ಸಹಿತ ಈ ಶಿಬಿರವನ್ನು ಆಯೋಜನೆ ಮಾಡಲಾಗ್ತಾ ಇದೆ. ಈಗ ಅದರ ಮುಂದುವರೆದ ಭಾಗ ಪಂಚ ಆಚಾರಗಳು, ಅವು ಹೇಗಿರ್ತವೆ ಅನ್ನೋದನ್ನು ನೋಡಿ. ಅವರು ಹೊರಗಿನ ದೃಷ್ಟಿ ಇಲ್ಲ ಅವರಿಗೆ, ಅಂದರೆ ಕಣ್ಣುಗಳು ಕಾಣಿಸೋದಿಲ್ಲ, ಆದರೆ ಅಂತರಂಗದಲ್ಲಿ ಅದ್ಭುತವಾಗಿರ್ತಕ್ಕಂಥ ಜ್ಞಾನವನ್ನು ಪಡೆದುಕೊಂಡಿರ್ತಕ್ಕಂಥವ್ರು ಶರಣ, ಮತ್ತು ಅದರಂತೆ ನಡೆದುಕೊಂಡಿರ್ತಕ್ಕಂಥವ್ರು ಅನುಭಾವಿ ಶರಣ ಚೀನ್ಕರದ ಶಿವಸ್ವಾಮಿಯವರು. ಇಲ್ಲಿ ಅವರು ತಂದಿರೋ ವಚನ ಸಂಜೀವಿನಿ ಅಂತ ತಂದಿದ್ದಾರೆ, ಮತ್ತು ಪಂಚ ಆಚಾರಗಳಂತ ಪ್ರತ್ಯೇಕ ಒಂದು ಪುಸ್ತಕನೂ ಬರೆದಿದ್ದಾರೆ ಅವರು. ಅವರು ಅಲ್ಲಿ ಇಟ್ಟಿದ್ದಾರೆ, ತಾವೆಲ್ಲ ಅದನ್ನು ತೊಗೊಂಡು ಹೋಗ್ಬೇಕಂತ ತಿಳ್ಕೊಂಡು ಹೇಳ್ತಾ ಮುಂದಿನ ಅವರಿಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಸೂಚಿಸ್ತಾ ಇದ್ದೀನಿ. ಶರಣ ಶ್ರೀನಾಥ್.